ದಾಂಡೇಲಿಯ ಸಂದೇಶ್ ನ್ಯೂಸ್9 ಕಾರ್ಯಾಲಯಕ್ಕೆ ಭೇಟಿ ನೀಡಿದ ನನ್ನಮ್ಮ ಶಶಿಕಲಾ ಜೈನ್. ಎಲ್ಲರ ಸುದ್ದಿ ಮಾಡುತ್ತೇನೆ ನಾನು. ಅಂತಹದ್ರಲ್ಲಿ ನನ್ನನ್ನು ಹೆತ್ತು ಹೊತ್ತು ಸಾಕಿ ಸಲಹಿ ನನ್ನನ್ನು ಮುದ್ದಿಸಿ ಬೆಳೆಸಿದ ನನ್ನಮ್ಮನ ಬಗ್ಗೆ ಒಂದು ಸಣ್ಣ ಸುದ್ದಿ ಮಾಡದೇ ಇದ್ದರೆ ಹೇಗೆ ಅಲ್ಲವೇ? ಹೌದು, ಇಂದು ನನ್ನ ಈ ವರದಿ ನನ್ನ ಅಮ್ಮನಿಗಾಗಿ. ದೂರದ ಮಂಗಳೂರು ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮೇಗಿನ ಸುರಕ್ಕೆ ಗುತ್ತು ನಿವಾಸಿ ಹಾಗೂ ಸತತ 4 ಬಾರಿ ಗೆದ್ದ ನಡ ಗ್ರಾಮ ಪಂಚಾಯಿತಿಯ ಸದಸ್ಯರೂ ಆಗಿರುವ ನನ್ನಮ್ಮ ಶ್ರೀಮತಿ ಶಶಿಕಲಾ ಜೈನ್ ಅವರು ಇಂದು ದಾಂಡೇಲಿಯ ಸಂದೇಶ್ ನ್ಯೂಸ್9 ಕಾರ್ಯಾಲಯಕ್ಕೆ ಭೇಟಿ ನೀಡಿ ನನ್ನನ್ನು ಸೇರಿದಂತೆ ನಮ್ಮ ಕಚೇರಿಯ ಸಹೋದ್ಯೋಗಿಗಳಿಗೆ ಶುಭಾಶೀರ್ವಾದವನ್ನು ಮಾಡಿದರು. ಈ ಸಂದರ್ಭದಲ್ಲಿ ನನ್ನ ತಂಗಿ ಪ್ರಿಯದರ್ಶಿನಿ, ಬಾವ ಸುಹಾಸ್ ಜೈನ್, ತಂಗಿಯ ಮಕ್ಕಳಾದ ಯಜನ್ ಮತ್ತು ಹಿತಾರ್ಥ್ ಹಾಗೂ ನನ್ನ ಮಕ್ಕಳಾದ ಸುಯೋಗ್ ಮತ್ತು ಮೌಲ್ಯ ಉಪಸ್ಥಿತರಿದ್ದರು. ಅಮ್ಮನ ಆಗಮನ ಮತ್ತು ಕೆಲ ಹೊತ್ತು ನನ್ನ ಜೊತೆ ನಡೆಸಿದ ಚರ್ಚೆಯ ವಿಡಿಯೋ ಹಾಗೂ ಛಾಯಾಚಿತ್ರವನ್ನು ತೆಗೆಯುವ ಕಾರ್ಯವನ್ನು ನನ್ನ ಮಡದಿ ಪದ್ಮಶ್ರೀ ಜೈನ್ ಅಚ್ಚುಕಟ್ಟಾಗಿ ಮಾಡಿ ವಹಿಸಿದ ಜವಾಬ್ದಾರಿಯನ್ನು ನಿಷ್ಠೆಯಿಂದ ನಿಭಾಯಿಸಿದಳು. ಇದೇ ಸಂದರ್ಭದಲ್ಲಿ ನನ್ನನ್ನು ಸದಾ ಪ್ರೋತ್ಸಾಹಿಸಿ ಬೆಳೆಸುತ್ತಿರುವ ಪ್ರೇಮಾನಂದ್ ಗವಾಸ್ ಅವರ ಜೊತೆ ಕೆಲ ಹೊತ್ತು ನನ್ನಮ್ಮ ಚರ್ಚೆ ನಡೆಸಿ ಪ್ರೇಮಾನಂದ್ ಗವಾಸ್ ಅವರ ಪರೋಪಕಾರಿ ಗುಣ ವ್ಯಕ್ತಿತ್ವಕ್ಕೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಯೋಹೋನಾ ಯಗೋನಿಯವರ ಜೊತೆ ಅವರ ಕಾರ್ಯವೈಖರಿಯ ಬಗ್ಗೆ ತಿಳಿದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಒಂದಂತೂ ನಿಜ, ಪ್ರತಿಯೊಬ್ಬರಿಗೂ ಅಮ್ಮ ಮತ್ತು ಕೈ ಹಿಡಿದ ಪತ್ನಿ ಜೀವನದಲ್ಲಿ ಸಿಗುವ ಜೀವಂತ ದೇವತೆಯರು.